ಸ್ನೇಹಿತರೆ, ಹನುಮ ಜನ್ಮೋತ್ಸವ ಆಚರಣೆಯನ್ನು ಯಾವ ದಿನ ಮಾಡಬೇಕು, ಯಾವ ಶುಭ ಮುಹೂರ್ತದಲ್ಲಿ ಆಚರಣೆಯನ್ನು ಮಾಡ್ತಾರೆ, ಈ ಹನುಮ ಜಯಂತಿಗೆ ಶಾಸ್ತ್ರದಲ್ಲಿ ಯಾವ ರೀತಿ ತಿಥಿಗಳು ಇರಬೇಕು, ಯಾವ ದಿನ ಆಚರಣೆಯನ್ನು ಮಾಡೋದ್ರಿಂದ ಪೂರ್ಣ ಫಲಪ್ರಾಪ್ತಿಯಾಗ್ತದೆ, ಈಗ ಪೂರ್ಣ ವಿವರವಾಗಿ ಹನುಮ ಜಯಂತಿಯ ಶುಭ ಮುಹೂರ್ತವನ್ನು ತಿಳಿಸ್ತಾ ಹೋಗ್ತೇನೆ. ರಾಕ್ಷಸರ ಅಟ್ಟಹಾಸದಿಂದ ಬೇಸತ್ತಿದ್ದಂಥ ಭೂದೇವಿ ಭಗವಂತನಲ್ಲಿ ಹೋಗಿ ಪ್ರಾರ್ಥನೆಯನ್ನು ಮಾಡಿದಾಗ ಆಗ ಭಗವಂತ ದಶಾನನನ್ನು ಕೊಲ್ಲಿಕ್ಕಾಗಿಯೇ ರಾಮಚಂದ್ರ ಅವತಾರವನ್ನು ತಾಳಬೇಕಾಯಿತು. ಶ್ರೀರಾಮಚಂದ್ರನಿಗೆ ಎಲ್ಲ ರೀತಿಯಿಂದ ಸಹಾಯ ಮಾಡಲಿಕ್ಕೆ ಪರಮಭಕ್ತನಾಗಿ ಶ್ರೀ ಆಂಜನೇಯ ದೇವರು ಅವತಾರ ತಾಳಿದ ದಿನವನ್ನು ನಾವು ಹನುಮ ಜಯಂತಿ ಅಥವಾ ಹನುಮ ಜನ್ಮೋತ್ಸವ ಅಂಥೇಳಿ ಆಚರಣೆಯನ್ನು ಮಾಡ್ತೇವೆ. ಆಂಜನೇಯ ದೇವರು ಅವತಾರ ಮಾಡಿದ ದಿನ ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ತಿಥಿಯಾಗಿತ್ತು. ಬ್ರಾಹ್ಮಿ ಮುಹೂರ್ತದಲ್ಲಿ ಆಂಜನೇಯ ದೇವರು ಜನನವನ್ನು ತಾಳಿದರು. ಅದಕ್ಕಾಗಿ ನಮಗೆ ಹುಣ್ಣಿಮೆ ದಿವಸ ಅಂದರೆ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಹುಣ್ಣಿಮೆ ತಿಥಿ ಇರಬೇಕು. ಆ ದಿನವನ್ನು ನಾವು ಏನು ಆಂಜನೇಯ ಜನ್ಮೋತ್ಸವ ಆಚರಣೆಯನ್ನು ಮಾಡ್ತೇವೆ, ಹನುಮ ಜಯಂತಿ ಅಂಥೇಳಿ ಕರಿತೇವೆ. ಒಂದು ಸಲ ಪಂಚಾಂಗವನ್ನು ಅವಲೋಕನ ಮಾಡಿಬಿಡೋಣ, ಆ ದಿನ ಏನೇನು ವಿಶೇಷತೆ ಅದೇ ಅನ್ನೋದು. ಈ ಸಲ ಹನುಮ ಜಯಂತಿ ಆಚರಣೆ ಮಾಡ್ತಾ ಇರೋದು 23ನೇ ತಾರೀಕು ಮಂಗಳವಾರ, ಪೌರ್ಣಿಮೆ ತಿಥಿ, ಚಿತ್ರಾ ನಕ್ಷತ್ರ ವಜ್ರಯೋಗದಲ್ಲಿ ಭದ್ರಾಕರಣದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನಾವು ಚಿತ್ರಾ ನಕ್ಷತ್ರ ಮಂಗಳವಾರ ದಿವಸ ಚಿತ್ರಾ ನಕ್ಷತ್ರ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕತ್ತದ ಅಂಥೇಳಿ. ಇನ್ನು ಹುಣ್ಣಿಮೆ ತಿಥಿ ನಮಗೆ ಪ್ರಾಪ್ತಿ ಆಗ್ತಾ ಇರೋದು 23ನೇ ತಾರೀಕು ಮಂಗಳವಾರ ದಿವಸ ಬೆಳಗ್ಗೆ 3:26 ನಮಗೆ ಹುಣ್ಣಿಮೆ ತಿಥಿ ಶುರುವಾಗ್ಬಿಟ್ಟಿರ್ತದೆ. ಹೀಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ 23ನೇ ತಾರೀಕಿಗೆ ಹುಣ್ಣಿಮೆ ತಿಥಿ ಇರೋದ್ರಿಂದ 23ನೇ ತಾರೀಕು ಮಂಗಳವಾರ ದಿವಸ ನಾವು ಹನುಮ ಜಯಂತಿ ಆಚರಣೆ ಮಾಡಲಿಕ್ಕೆ ಬಹಳನೇ ಶ್ರೇಷ್ಠ ಅಂಥೇಳಿ ಹೇಳ್ತೇವೆ. ಇನ್ನು ಆ ಹುಣ್ಣಿಮೆಯಿಂದಲೇ ನಮಗೆ ವೈಶಾಖ ಸ್ನಾನ ಪ್ರಾರಂಭ ಆಗ್ತದೆ. ಅದನ್ನು ಕೂಡ ನಾನು ನಿಮಗೆ ಸಂಕಲ್ಪಪೂರ್ವಕವಾಗಿ ತಿಳಿಸ್ಕೊಡ್ತೇನೆ ಅಂತ. ಇನ್ನು ಆ ದಿವಸ ವಿಶೇಷ ಯೋಗ ಅಂತ ಹೇಳಿದೆ. ಮೇಷರಾಶಿಯಲ್ಲಿ ಸೂರ್ಯ ಸಂಚಾರವನ್ನು ಮಾಡ್ತಾ ಇದ್ದರೆ ತುಲಾ ರಾಶಿಯನ್ನು ಚಂದ್ರ ಪ್ರವೇಶ ಮಾಡ್ತಾ ಇದ್ದಾನೆ. ಶುಕ್ರನ ಅಧಿಪತ್ಯದಲ್ಲಿರುವಂಥ ತುಲಾ ರಾಶಿಗೆ ಚಂದ್ರನ ಆಗಮನ ಆಗ್ತದೆ. ಆ ಹುಣ್ಣಿಮೆ ಬಹಳನೇ ವಿಶೇಷ ಫಲವನ್ನು ತರ್ತಾ ಇದೆ. ಇಲ್ಲಿ ಇನ್ನೂ ಒಂದು ವಿಷಯವನ್ನು ಹೇಳ್ತೀನಿ. ಈ ಮಾರ್ಗಶೀರ್ಷ ಮಾಸದಲ್ಲಿ ನಾವು ಹನುಮದ್ ವ್ರತವನ್ನು ಆಚರಣೆ ಮಾಡ್ತೀವಿ. ಕೆಲವರು ಅದನ್ನೇ ಹನುಮಂತ ಜಯಂತಿ ಅಂತ ಹೇಳಿ ತಿಳ್ಕೊಂಬಿಡ್ತಾರೆ. ಹನುಮ ಜಯಂತಿ ನಿಜವಾಗಿ ಆಚರಣೆ ಮಾಡೋದು ಈಗ.
ಅಂದರೆ ಚೈತ್ರ ಮಾಸದ ಶುಕ್ಲ ಪಕ್ಷದ ಈ ಹುಣ್ಣಿಮೆಯ ದಿವಸ ಆಂಜನೇಯ ದೇವರು ಅವತಾರ ಮಾಡಿದ್ದು. ಇನ್ನು ನಾವು ಮಾರ್ಗಶೀರ್ಷ ಮಾಸದಲ್ಲಿ ಏನು ಶುಕ್ಲ ಪಕ್ಷದಲ್ಲಿ ಆಚರಣೆಯನ್ನು ಮಾಡ್ತೇವಲ್ಲ, ಅದು ಹನುಮತ್ ವ್ರತ ಅಂಥೇಳಿ, ತ್ರಯೋದಶಿ ದಿವಸ ಹನುಮತ್ ವ್ರತ ಅಂಥೇಳಿ. ಇದು ಆಂಜನೇಯನಿಗೆ ದೇವಾನ್ ದೇವತೆಗಳೆಲ್ಲರೂ ವರವನ್ನು ಕೊಟ್ಟಿದ್ದ ದಿವಸವನ್ನು ಹನುಮತ್ ವ್ರತ ಅಂಥೇಳಿ ಆಚರಣೆ ಮಾಡ್ತೇವೆ. ಹನುಮಂತ ಹುಟ್ಟಿದ್ದು ಈ ಒಂದು ಹುಣ್ಣಿಮೆ ದಿವಸ. ಇನ್ನು ಹನುಮ ಜಯಂತಿ ಅಂದರೆ ಈ ಹುಣ್ಣಿಮೆ ವಿಶೇಷ ಯೋಗಗಳಲ್ಲಿ ಪ್ರಾಪ್ತಿ ಆಗ್ತಾ ಇದೆ. ಅದಕ್ಕಾಗಿ ಈ ಪ್ರತಿಯೊಬ್ಬರು ಆಂಜನೇಯನ ಜನ್ಮೋತ್ಸವ ಆಚರಣೆಯನ್ನು ಮನೆಯಲ್ಲಿ ಮಾಡಿರಿ. ಮಕ್ಕಳ ಆರೋಗ್ಯಕ್ಕಂತೂ ಬಹಳನೇ ಒಳ್ಳೆಯದು. ನೀವು ನೋಡಿರ್ಬೋದು, ಆಂಜನೇಯ ರಂಗೋಲಿ ಹಾಕಿ ಎಷ್ಟೋ ಜನರಿಗೆ ಒಳ್ಳೆಯದಾಗಿದೆ. ಅಂತಹ ಒಂದು ವಿಶೇಷ ಯೋಗ ಇನ್ನೂ ಪ್ರಾಪ್ತಿಯಾಗ್ಲಿಕತ್ತದ. ಈ ಹುಣ್ಣಿಮೆ ದಿವಸ ನಾನು ಆಂಜನೇಯ ಜನ್ಮೋತ್ಸವವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಬಹಳನೇ ಸರಳವಾಗಿ ಹೇಳ್ಕೊಡ್ತೇನಂತ ಪ್ರತಿಯೊಬ್ಬರು ಆಚರಣೆಯನ್ನು ಮಾಡಿರಿ. ಯಾಕಂದರೆ ಆಂಜನೇಯ ದೇವರು ಒಲ್ದು ಬಿಟ್ಟರೆ ಸಾಕು, ನಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ನಮ್ಮ ಆರೋಗ್ಯಕ್ಕೆ ವಾಯು ದೇವರು ಪ್ರಮುಖ ಅಂತ ಹೇಳ್ತೀನಿ. ಅದಕ್ಕಾಗಿ ವಾಯುಪುತ್ರ ಅಂತಲೇ ಹೇಳ್ತಾರೆ. ನಮ್ಮ ದೇಹ ಸ್ವಸ್ಥವಾಗಿರ್ಬೇಕಂದ್ರೆ ಆಂಜನೇಯರ ಸ್ಮರಣೆಯನ್ನು ಮಾಡ್ತಿರಬೇಕು. ನಾವು ಮನೆಯಲ್ಲಿ ಆಂಜನೇಯ ದೇವರ ಪೂಜೆ ಪುನಸ್ಕಾರಗಳು ನಡೀತಿರಬೇಕು. ಇಂತಹ ಭಗವಂತನ ಆಚರಣೆಯನ್ನು ಅಂದರೆ ಒಂದು ಜನ್ಮೋತ್ಸವ ಆಚರಣೆಯನ್ನು ಮಾಡೋದ್ರಿಂದ ವರ್ಷ ಪೂರ್ತಿ ನಿಮಗೆ ಎಷ್ಟೊಂದು ಶುಭ ಫಲವನ್ನು ತಂದುಕೊಡ್ತದೆ. ಅದಕ್ಕಾಗಿ ಈ ಸಲ ನಿಮಗೆ ಆಂಜನೇಯ ಪ್ರತಿಯೊಂದು ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಸರಳವಾಗಿ ಹೇಳ್ಕೊಡ್ತೇನಂತ ಪ್ರತಿಯೊಬ್ಬರು ಆಚರಣೆಯನ್ನು ಮಾಡಿರಿ. ಇನ್ನೊಂದು ಸಲ ಹೇಳ್ತೀನಿ, ಆಂಜನೇಯ ಜನ್ಮೋತ್ಸವ ಆಚರಣೆಯನ್ನು 23ನೇ ತಾರೀಕು ಮಂಗಳವಾರ ದಿವಸ ಆಚರಣೆಯನ್ನು ಮಾಡ್ತಾ ಇದ್ವಿ. ಪೂರ್ಣ ವಿವರವಾಗಿ ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.